ಬೇಕು ತಂದು ಕೊರಿ ಮಾಡ್ಬೇಕು ನೀವು.
ಇಷ್ಟು ಗಟ್ಟಿ ಹೆಂಗ ನಿಮಗ ಅವ್ರ ಮೇಲೆ ಡೌಟ್ ಬರ?
ಅವ ಯಾಕ ಟೆಟಸ್ ಇಡ್ಬೇಕು?
ನಿನ್ನೆ ಸಾಯಂಕಾಲ ಇದಾದ ಘಟನೆಯಿಂದ
ನಮ್ಮಪ್ಪ ಸತ್ತ ಟೈಮಿಂಗೇ ಅಣ್ಣ ನಿನ್ ಆತ್ಮಕ್ ಶಾಂತಿ ಸಿಕ್ತತ್, ಅವ ಯಾಕೆ ಇಡ್ಬೇಕಿತ್ತು? ಇಡ್ಬೇಕಾಗಿತ್ತಂದ್ರ ಅವಾಗೇ ಇಡ್ಬೇಕಿತ್ತು. ಅದು ಸತ್ತು ಮಳಕ, ಅದು ಮುಗಿದ ಮಳಕ ಅದು ಹೊಳ್ಳಿ ಹೆಂಗ್ ಬತ್ತದು? ಅದಕ್ಕ ಇದಕ್ಕ ಹೆಂಗ್ ಸಂಬಂಧ? ನೀವ್ ಸರ್ಕಾರ ನೀವ್ ಹೆಂಗ್ ಕಣ್ಮುಸ್ತೀರಿ? ಇಲ್ಲಾರ್ದೊಳಗ ನೀವ್ ಸಾಯನ ಪಟ್ನೆ ಬರ್ತೀರಿ, ಹಿಂಗ ಆಗಾಳಾಗ ನೀವ್ ಯಾರೂನು ಬರಲ್ಲ. ನಿಮ್ದು ತಪ್ಪ, ನಿಮ್ ಸರ್ಕಾರ ತಪ್ಪ, ನೀವು ಜನ ತಪ್ಪ. ನಿಮ್ಮ ಮನ್ಯಾಗ ಅಕ್ಕ ತಂಗಿಯರಿ ತಾಯಿ ತಂದಿ ಆದ್ರ ನೀವ್ ಏನ್ ಮಾಡ್ತೀರಿ? ನೀವು ಹಿಂಗೆ ನಿಂತ್ ನೋಡೋರದ್ರಿ. ನಮ್ ಕೂಗ ಏನ್ ಕೇಳ್ಸಲ್ ನಿಮ್ಗ. ಎಲ್ಲಾ ಬಿಟ್ಟು ದೇವ್ರ ಸೇವೆ ಮಾಡ್ಕೋತ ದೇವ್ರ ಮ್ಯಾಗ ಅದಾರ ಅವ್ರು. ಅವ್ರ ಹಿಂದ್ ಏನಿದ್ರು ಹಿಂದ್ ಏನ್ ಬಿಟ್ರು ನಂಗ ಗೊತ್ತಿಲ್ಲ. ನಮಗ್ ತಿಳ್ದಾನ್ ಹಿಡಿದು ನಾವ್ ಬೆಳೆದ್ ದೊಡ್ಡವ್ರ ಅದ ನೋಡ್ದು ಅದು ನೋಡೇ ಇಲ್ಲ. ಅಂತ ಇದ್ರಾಗ ನಾವ್ ಬೆಳೆದೇ ಇಲ್ಲ. ನಮ್ಮಪ್ಪ ಸಾಧಾರಣ ಮನುಷ್ಯ ಆಗಿ ಬರೇ ದೇವ್ರ ಸೇವೆ ದೇವ್ರ ಸೇವೆ ಅಂತ ದೇವ್ರ ಮ್ಯಾಗ ನೋಡ.
ನಮ್ಮ ಅಪ್ಪಗೆ ಈ ತರ ಆಗ್ಬಾರ್ದಾಗಿತ್ತು. ನಮ್ಮ ಅಪ್ಪ ಹಿಂಗ ಆದವ್ರಿಗೆ ತಕ್ಕ ಶಿಕ್ಷೆ ಕೊಡ್ರಿ ಅಂತ ಕೇಳ್ಕೊತೀನಿ ಅಷ್ಟೇ. ಮತ್ತೊಂದು
ಏನಾಗಿದೆ? ಯಾರ ಮೇಲೆ ಅನುಮಾನ ಏನು?
ಅದೇ ಪಿಂಟು ಅವ್ರ ಕೇಳಿ ಅವ್ರ ಮೇಲೆ ಅಲ್ಲ.
ನನ್ನ ಹೆಸರು
ಈಗ ಎಲ್ಲಾ ಬಿಟ್ಟು ನಿಮ್ ತಂದೆ ಜನರ ಸೇವೆ ಮಾಡ್ತೇನೆ ಅಂತ ಮುಂದೆ ಬಂದಿದ್ರು.
ನನ್ನ ಹೆಸರು ರಿಯಲಿ ಪ್ರಕಾಶ್ ಅದ ನೋಡ್ರಿ.
ಈಗ ಸೇವೆ ಮಾಡಕ್ ಬಂದವ್ರಿಗೆ ಅವಕಾಶ ಕೊಡ್ಲಿಲ್ಲ.
ಅವಕಾಶ ಕೊಡ್ಲಿಲ್ಲ ಸೇವೆ ಮಾಡಾಕ್ರಿ ಜನ.
ನಿಮ್ ತಂದೆಯವರ ಇಲ್ದಂಗ ಆಗ್ಬಿಡ್ತಲ್ಲ ಈಗ.
ಅದಕ್ಕೆ ನೀವೇನ ಯಾರ್ರಿ?
ಏನಾಗ್ಬೇಕಂತೀರಿ ಅವ್ರಿಗೆ? ಅವ್ರಿಗೆ ಪಿಂಟುಗೆ ಅವ್ರಿಗೆ.
ಅವರು ಮೊದ್ಲು ಅವ್ರು ಹಳೇನ ಆಗ್ಬೇಕಾಗಿತ್ರಿ. ಮೊದ್ಲಿನ ನಮ್ಮ ಅಕ್ಕನ್ ಗಂಡಂದ್ರಿ. ಮೊದಲಿನ ವಾಗ್ದಾನ ಕೊಟ್ಟಿದ್ರಿ. ಅವ್ರು ಅವ್ರ ಮೈದಾನ ಆಗ್ಬೇಕಾಗಿತ್ರಿ. ಹಿಂಗಾಗಿ ಅವ್ರವ್ರು ಏನಿತ್ತು ಅಂತ ನಮ್ಗೆ ಗೊತ್ತಿಲ್ರಿ.
ನಿಮಗೆ ಇವರ ಮಾಡ್ಯಾರಂತ ಏನಾರ ಸಂಶಯ ಏನಾರ ಬೇರೆ?
ಅದೇ ಅವ್ರ ಮೇಲೆ ರೀ, ಮತ್ತೊಂದೇನಿಲ್ಲ.
ಅದು ಹೆಂಗ್ ಸಂಶಯ, ಏನ್ ಸಂಶಯ?
ಅದು ನಮ್ಮ ಅಪ್ಪಂದು ಸ್ಟೇಟಸ್ ಇಟ್ಟಾರೆ. ನಮ್ಮ ಅಪ್ಪರ್ ಕರೆಕ್ಟ್ ಟೈಮಿಗೆ ಹೊಡೋದು 8
ಇಟ್ಟಾರಲ್ರಿ. ನನ್ನ ಅಣ್ಣನ ಆತ್ಮಕ್ಕ ಶಾಂತಿ
ಶಾಂತಿ ಸಿಗ್ಲಿ ಅಂತ ಸ್ಟೇಟಸ್.